ಏನಪ್ಪ ಬಿಸಿ ಬಿಸಿ ಸುದ್ದಿ ಬಂದೈತಿ ನೋಡೋನ್ ತಡಿಯ. ನಿನ್ನೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ 5,000 ಮತಗಳ ಅಂತರದಿಂದ ಸಿದ್ದರಾಮರಾಜಯ. ನಾಳೆ ನಡೆಯುವ ಸಚಿವ ಸಂಪುಟದಲ್ಲಿ ಹಣಕಾಸು ಖಾತೆ ಸಿಗುವ ಸ್ತಂಭ. ಶಬಾಷ್ ನನ್ನ ಸಿದ್ಧ, ವೈರಿಗಳ ಗುದ್ದಣ. ಇನ್ನ ಮುಂದೇನು?
ಆಡಿನ ಹಿಕ್ಕಿಯ ತಂದು ತೀಡಿ ಲಿಂಗವ ಮಾಡಿ ನೋಡಿರಿ ಶಿವನ ಮೈಮೆಯ, ನೋಡಿರಿ ಶಿವನ ಮೈಮೆಯ, ಗೊಲ್ಲಳ ಲಿಂಗ ಎತ್ತರದಿ ಎದ್ದಾನೋ ತಿಪ್ಪ್ಯಾಗ.
ಬರ್ರಿ ರಾಜಣ್ಣ.
ಬಂದೇವ್ರಿ ರಂಗಣ್ಣ.
ಬರ್ರಿ ತಿಪ್ಪಿ ಮೈ ಮಾಡ್ದ ನಿಮ್ ಕಡೆಗೆ.
ಇನ್ನು ಹೇಳ್ತಾನೆ ಕೇಳ. ಕೋಳಿಗೆ ಹಲ್ಲಿಲ್ಲ, ಎದೆ ಮ್ಯಾಗ ಮಲಿ ಇಲ್ಲ, ಮಕ್ಕಳ ತಾಯಿ ಕೋಳಿವ ತಿಪ್ಪ್ಯಾಗ ಕೆದರಿ ಮಕ್ಕಳ ಬೇಯಿಸಾಳ.
ಅಂತೂ ನಿಮ್ ಗೌಡ್ರನ್ನ ತಿಪ್ಪಿ ಮೇಸಾಕ್ ಹಚ್ಚಿದ್ರಿ ಅಂದಂಗಾತ.
ನಾ ಯಾಕೆ ತಿಪ್ಪಿ ಮೇಯ್ಸಾಕ ಹಚ್ಚಲಿ? ನೀನ ಎತ್ತ ಬೇಕ ಗಾಡಿ ಹೊಡೆದ ಕೆಡಿಬಿಟ್ಟಿ ನಮ್ ಗೌಡ್ರನ್ನ.
ಸಂತಿಗೆ ಬಂದಾಗ ಬೆಟ್ಟಾದ್ಯೋ ನನ್ನ ಗೆಳೆಯ, ಜಾತ್ರೆಗೆ ಬಂದಾಗ ಬೆಟ್ಟಾದ್ಯೋ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ಹೆಂಗಿರತಿ ಬಿಟ್ಟ ಊರಾಗ.
ಹೌದ. ಉಳಿಲಿಲ್ಲ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳೆತನ, ಉಳಿಲಿಲ್ಲೋ ಗೆಳೆಯ ಬಾಳ ದಿನ ಕೂಡಿದ ನಮ್ಮ ಗೆಳೆತನ, ಉರಿಯುವ ಬೆಂಕಿಯಾಗ ಕಾಸಿದ ಬೆಸಪ್ಪ ತಂದ ಸುಟ್ಟಂಗಾತ.
ಕಬ್ಬಿಣ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಯಾಕ?
ಒಲ್ಲಂದರ ಮೈ ಮೊಟ್ಟಂದೆ ಎಲ್ಲಂದರ ಬದುಕೋದೆ ಎಲ್ಲಂದೆ, ಒಲ್ಲಂದರ ಮೈ ಮೊಟ್ಟಂದೆ ಎಲ್ಲಂದರ ಬದುಕೋದೆ ಎಲ್ಲಂದೆ, ಪ್ರೀತಿ ಮಾಡಿ ಹುಡುಗನ ಕೊಂದಿ ಹೊಂಟಿ ನೀ ನನ್ನ.
ಜಾತ್ರೆಗೆ ಬಾರ ಪಾದರಗಿತ್ತಿ ಎಡವೆನ ಬೆಳ್ಳಕ್ಕಿ, ದರ್ಗ ಜಾತ್ರೆಗ ಜರದರ ಸೀರೆ ತೊಟ್ಟುಕೊಂಡ ಬರುವಾಕೆ, ದರ್ಗ ಜಾತ್ರೆಗ ಜರದರ ಸೀರೆ ತೊಟ್ಟುಕೊಂಡ ಬರುವಾಕೆ, ಅದಾಳ ಬಾಳ ಬೆರಗೆ ಈಕಿ ಮೊದಲ ಬೆರಗೆ, ಹುಲಗಪ್ಪ ಹುಡುಗನ ಪ್ರೀತಿಯ ಬಲಿಯಾಗ ಬಿದ್ದ ದಯ್ಯಾಕೆ, ಹುಲಗಪ್ಪ ಹುಡುಗನ ಪ್ರೀತಿಯ ಬಲಿಯಾಗ ಬಿದ್ದ ದಯ್ಯಾಕೆ, ಹೋದ ವರ್ಷ ಜಾತ್ರೆಗೆ ಬಂದಾಗ ನಂಬರ ಕೊಟ್ಟಾಕೆ, ಹೋದ ವರ್ಷ ಜಾತ್ರೆಗೆ ಬಂದಾಗ ಮನಸ್ಸ ಕೊಟ್ಟಾಕೆ.
ಯಕ್ಷ. ಹೌದು. ಹೊಡೆ ಹೊಡೆ. ಬರ್ತೀನಿ ಅಂದಿದ್ದೆ ಆಯ್ತಾರ, ಬೆಳತಾನೆ ದೆಲ ಶನಿವಾರ, ಎಲ್ಲ ಹೋಗಕು ತಯ್ಯಾರ, ಬಂಡಿ ಊಟ ಚಕಬಾರ, ಉದ ಉದ ಅನ್ನೋತ ಮಂಗಳಾರ, ಭಂಡಾರ ಅರ್ಚನ ಶುಕ್ರಾರ, ಉದ ಉದ ಅನ್ನೋತ ಮಂಗಳಾರ, ಭಂಡಾರ ಅರ್ಚನ ಶುಕ್ರಾರ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂಧಿ ಮುಗಿದೋದ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂಧಿ ಮುಗಿದೋದ, ಆಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ಹೆಂಗಿರತಿ ಬಿಟ್ಟ ಊರಾಗ.
ಓ
ಮಡ್ಡಿಗಿ ಬಾರ ಗಿಡ್ಡಿ ನಂದೈತಿ ಕೋರಿ ದಡ್ಡಿ, ಮಡ್ಡಿಗಿ ಬಾರ ಗಿಡ್ಡಿ ನಂದೈತಿ
ಓ ಹೌದಾ? ಚರ್ಚ.
ನಂದತಿ ಕುರಿ ದಡ್ಡೆ ದಡ್ಡಾಗ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಪಡ್ಡೆ, ದಡ್ಡಾಗ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಪಡ್ಡೆ.
ಕೋರಿ ದಡ್ಡಿ, ಮಡ್ಡ್ಯಾಗ ಸಿಕ್ಕಾರ ಬಾಳ್.
ಮಟ್ಟಿಗೆ ಬರ ಗಿಡ್ಡೆ ನಂದತಿ ಕುರಿ ದಡ್ಡೆ, ಮಟ್ಟಿಗೆ ಬರ ಗಿಡ್ಡೆ ನಂದತಿ ಕುರಿ ದಡ್ಡೆ, ದಡ್ಡಾಗ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಪಡ್ಡೆ, ಮಟ್ಟಿಗೆ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಪಡ್ಡೆ.
ಹೌದಾ?
ಹುಡುಗಿ ನಿನಗೆ ಅರಚದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನಗೆ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನನ್ನ ಗಾಡಿ, ಹೆಂಗಂಗ ಆಗತೈತಿ ಮನದಾಗ.
ಓ ಏನಾಯ್ತ
ಏ ಹುಡುಗಿ ಹೋಗೋಣ ನೋಡಿ ಮಠದಿಂದ ಗುಡ್ದಾಗ.
ಏನಾಯ್ತು?
ಹೋಗೋ ನಡಿ ಮನದಿಂದ ಗುಡ್ಡದಾಗ.
ಮವನಿನ ಲವ್ ಬಾಳ ಲೈಸ, ಓಕೆ ಬರ ಡಿಂಗ್ ಟಕ್ ಡ್ಯಾನ್ಸ, ಹುಡುಗ ನಿನ್ನ ಲವ್ ಬಾಳ ಲೈಸ, ಓಕೆ ಬರ ಡಿಂಗ್ ಟಕ್ ಡ್ಯಾನ್ಸ, ನಾ ನಿನ್ನ ಮಿಸ್ಸೆಸ. ಏ ಹುಡುಗ ಚುಟು ಚುಟು ಹುರ್ರು ಹುರ್ರು ಪಾವ್ ಪಾವ್ ಚುಟು ಚುಟು ಅಂತೈತ ಬಾವಾ ಉರು ಉರು ಅಂತೈತ, ತಟ ತಟ ಅಂತೈತ ಬಾವಾ ಗುಳು ಗುಳು ಅಂತೈತ.
ಹೇಳ ಹುಡುಗಿ, ಎಲ್ಲಿ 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 ಎಲ್ಲಿ? ಹುಡುಗಿ ನಿನ್ನ ಪರಕರದೊಳಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದೊಳಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಆಗಾಗ ಪೂಜಾರಿ ಎಟ್ಟ ಅಕ್ಕಿ ನಾನು ನೋಡಾಕಿದ್ದೆ ನಾಗ.
ಬಡ ಚಿನ್ನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ಗೋಕಾಕ ಕರದಂಡ ಬೆಳಗಾವಿ ಕೊಂದ ತಿಂದಿದ್ದ ನೆನಪಿಲ್ಲ, ವಿನಾಯಕ ಬೇಲ್ಬೆರು ಗಾನ ತಿನ್ನಿಸಿದ್ದ ನೆನಪಿಲ್ಲ, ಹೊಕ್ಕೇರಿ ಸರಗಲ್ಲ ಬೇಲ್ಪುರಿ ಪಾನಿಪುರಿ ತಿಂದಿದ್ದ ನೆನಪಿಲ್ಲ, ತಿನಿಸಿದ್ದೆಲ್ಲ ಹಂಗಸ್ತೇನಂತ ಸಿಗಬೇಡ ನೀ ಹೇಳ.
ತಡಿ. ಹೌದಾ? ಬಾ ಚರ್ಚ ಓಡೆ ಓಡೆ.
ಏ
ನಿಂದು
ನಿಂದಿರೋದು ಮುರುಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ, ಒತ್ತತ್ತಿ ಒತ್ತತ್ತಿ ಹೋತ ನಂದ ನಟನ ಬಟ್ಟ, ಒತ್ತತ್ತಿ ಒತ್ತತ್ತಿ ಹೋತ ನಂದ ನಟನ ಬಟ್ಟ.
ಹೌದಾ?
ಮೂರುಗೆ ನಿನಗ ಮುಗಲ ತೋರಿಸಾಳ ಮುಂಗಲಿಯ ಮೋದಾಗೆ, ಮೂರುಗೆ ನಿನಗ ಮುಗಲ ತೋರಿಸಾಳ ಮುಂಗಲಿಯ ಮೋದಾಗೆ, ಹೀಗೆ ಸಿರೋಳ ಹುಡುಗಿ ಬೆರಕೆ. ಮೂರುಗೆ ನಿನಗ ಮುಗಲ ತೋರಿಸಾಳ ಮುಂಗಲಿಯ ಮೋದಾಗೆ, ಸಿರೋಳ ಲಕ್ಷ್ಮಿ ಬಾಳ ಬೆರಕೆ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದಿನ ನೈಟ, ತೆಗಿಬೇಕ ನಿನಗೇಟ ಮಾಡೋನು ಫಸ್ಟ್ ನೈಟ್, ಆರ್ಸೋನು ಕೋಲ್ಯಾಣ ಲೈಟ.
ಕಡಿಕು ಲಾಸ್ಟಕರ ಬಾಯಿ ಬತ್ಲ ನನ್ನ ಬಂಗಾರ. ನಾ ಎಲ್ಲಿ ಮೋಕ್ ಬಸವನಾಗಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇಟ್ಟು ಹುರುಪಿಗೆ ವ್ಯಭಿಚಾನತ್ ನನಗೆ
ಏ ಒಳಗದಾವ
ಇಲ್ಲ ಇಲ್ಲ
ಗೊತ್ತೇ ಇರ್ಲಿಲ್ಲ.
ಎಲ್ಲ ಒಳಗೊಳಗ.
ಇಲ್ಲ, ಫಸ್ಟ್ ಫಸ್ಟ್ ಟೈಮ್ ಅದಕ್ಕ.
ಓ, ಫಸ್ಟ್ ಟೈಮ್ ಇಲ್ಲ. ಹಾ, ಆದ್ರ ಹಿಕ್ಕಟ್ ಹಿಕ್ಕಟ್ ತಾನ ಗೊತ್ತಾಕತ್ತಿಲ್ಲ.
ಹಾ, ಗೊತ್ತಾಗತಿ.
ಅಗಸ್ಯಾಗ ಕಾಲ ಇಟ್ಟ, ಕೈಯಾಗ ವಾಸ ತೊಟ್ಟ, ನಮ್ಮ ಊರಿನ ಮುಂದಿನ ತೋಟ ಬರತಿದ್ದಿ ಬರತಿದ್ದಿ, ನಸಕ್ನ್ಯಾಗ ನಿಮ್ಮೆವಿಗೆ ಬರತಿದ್ದಿ.
ಅಬಾಸ್.
ಸಾಲ್ಯಾಗ ಕಾಲ ಇಟ್ಟ, ಕೈಯಾಗ ವಾಸ ತೊಟ್ಟ, ನಮ್ಮ ಊರಿನ ಮುಂದಿನ ತೋಟ ಬರತಿದ್ದಿ ಬರತಿದ್ದಿ, ನಸಕ್ನ್ಯಾಗ ನಿಮ್ಮೆವಿಗೆ ಬರತಿದ್ದಿ.
ಕರಿ ಕಣ್ಣಿನ ಹುಡುಗಿ ಬೆರಕೆದಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರಕೆದಿ ಅಂತ ತಿಂದ ಬೆಳೆದಿ ಬಿಳಿ ಜ್ವಾಳ. ಪಾಟಿ ಮ್ಯಾಲ ಪಾಟಿ ನಿಂಗೆಲ್ಲ ಗಂಟಿ ಸೋಗಯ ಬಿಸಿ ಒಂಟೆ.
ಹೌದು ಹೊಡ.
ಪಾಟಿ ಮ್ಯಾಲ ಪಾಟಿ ನಿನಗೆಲ್ಲ ಗಂಟಿ ಸೋಗಯ ಬಿಸಿ ಒಂಟೆ. ಕರಿ ಕಣ್ಣಿನ ಹುಡುಗಿ ಬೆರಕೆದಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರಕೆದಿ ಅಂತ ತಿಂದ ಬಿಳಿ ಎಣ್ಣ ಬಿಳಿ ಜ್ವಾಳ. ಏ ಪಾಟಿ ಮ್ಯಾಲ ಪಾಟಿ ನಿನಗೆಲ್ಲ ಗಂಟೆ ಸೋಗಯ ಬಿಸಿ ಒಂಟೆ.
ಹೌದಾ?
ಪಾಟಿ ಮ್ಯಾಲ ಪಾಟಿ ನಿನಗೆಲ್ಲ ಗಂಟೆ ಸೋಗಯ ಬಿಸಿ ಒಂಟೆ.
ಓ,
ಮಾವ ಮಾವನ ಬ್ಯಾಡ, ಮಾವನ ಕರಿಯ ಮಾವಗಾಡ, ಮಾವ ಮಾವನ ಬ್ಯಾಡ, ಮಾವನ ಕರಿಯ ಮಾವಗಾಡ, ನೀ ಕೈಯ ಹಾಕಬ್ಯಾಡ, ಹಾಕಿದರ ಕಡಿತೈತಿ ನೋಡ, ನೀ ಕೈಯ ಹಾಕಬ್ಯಾಡ, ಹಾಕಿದರ ಕಡಿತೈತಿ ನೋಡ.
ಫಸ್ಟ್ ಟೈಮ್ ಅಲ್ಲ ಕರಿ ಹಾವ ಮತ್ತ
ಹೌದ ಹೌದಾ?
ಗೊಂಗ ಹಿಡ್ಸ್ಯಾನ ಹುಡುಗ, ಗೊಂಗ ಹಿಡ್ಸ್ಯಾನ, ತಲೆಯ ಕೆಡ್ಸ್ಯಾನ, ಮಾವ ಹುಚ್ಚ ಹಿಡ್ಸ್ಯಾನ.
ಹೌದಾ?
ಗೊಂಗ ಹಿಡ್ಸ್ಯಾನ ಹುಡುಗ, ಗೊಂಗ ಹಿಡ್ಸ್ಯಾನ, ತಲೆಯ ಕೆಡ್ಸ್ಯಾನ ಮಾವ ಹುಚ್ಚ ಹಿಡ್ಸ್ಯಾನ, ಗುಂಗ ಹಿಡ್ಸ್ಯಾನ ಹುಡುಗ ಗುಂಗ ಹಿಡ್ಸ್ಯಾನ, ತಲೆಯ ಕೆಡ್ಸ್ಯಾನ ಮಾವ ಹುಚ್ಚ ಹಿಡ್ಸ್ಯಾನ.
4 ಲಕ್ಷ ಹಚ್ಚಿದೆ ನೀ ಕಾರ, 10 ಲಕ್ಷ ಮಾರುತಿ ಡಾಕ್ಟರ, ನಿನ್ನ ಗಂಡನ ಬಣ್ಣ ಐತಿ ನನ್ನ ಡಾಕ್ಟರ್ ತಾಯಾರ, ಏನಂತ ತಿಳಿದಿ ಡ್ರೈವರ, ಗುಣದಲ್ಲಿ ಅಪ್ಪಟ ಬಂಗಾರ, ರೈತ ಸಾಕಿದ ಟೈಗರ, ಸೋಲ ಇಲ್ಲದ ಸರದಾರ, ಸೌಂಡ ಹಚ್ಚಿರ ಏ ಸೌಂಡ ಹಚ್ಚಿರ ತಿರು ತಿರುಗಿ ನೋಡ್ತ ನಿನ್ನಂತ ಹುಡುಗ್ಯಾರ, ಹಾಡ ಹಚ್ಚಿರ ತಿರು ತಿರುಗಿ ನೋಡ್ತಾರ ನಿನ್ನಂತ ಹುಡುಗ್ಯಾರ.
ಏ ಹೌದಾ? ಹೌದು.
ಅವ ಕೊಟ್ಟಾನಂತ ಮದ್ವಿ ಆದೇನ ರಾಣಿ, ಎಂದದ ನಿಮ್ಮ ಮಣಿತನ, ನಿಮ್ಮಪ್ಪ ರೊಕ್ಕ ಕುಣಿತಾನ, ರೊಕ್ಕ ಕೇಳಿದ್ರ ನನ್ನ ಹೋರಿ ಕೊಡ್ತಿದ್ನ್ಯಾ, ಬೇಕೇನ ಹೇಳ ರಾಣಿ.
ಬಾ ಮುಂದ್ ಬಾ, ಬಾ ಮುಂದ ಬಾ. ಏನ್ ಕೊಡ್ತಿ ಹೋರಿ? ನಿನ್ನ ಹೋರಿದ ನಿನಗ ನಾಟಕ ಸಿಗುವಲ್ದು, ಇನ್ನು ನನಗೆ ಯಾವ ಹೋರಿ ತಂದು ಕೊಡ್ತಿ? ಚಂದ ಹಂಗೆ ಹೇಳ್ಬೇಕಪ್ಪ, ಫಿಗರ್ ಅನ್ಬೇಕ.
ಏ ನಾ ಹೋರಿ ಮೇ ಅಭಿಮಾನದ ಅದಕ್ಕೆ ಅನ್ಯಾಳವನ್.
ಹಿಂಗಂದ್ಯಾ? ಓ
16ರ ಹುಡುಗಿ ಬಂದಾಳ ಅದಕ ಕೊಡತನಿ ಅಂದಾಳ ಪ್ರೀತಿಯ ಪದಕ, ಮೊದಲ ಜವರಿ ಮಣಕ ಬಂದಾರ ಒಮ್ಮೆ ಕನಕ, ಏ
ಉರ್ಸು ಜರ್ಸು.
ಹೌದಾ?
ಮೊದಲ ಜವರಿ ಮಣಕ ಬಂದಾರ ಬಾವೊಮ್ಮೆ ಕನಕ.
ಚರ್ಚ
16ರ ಹುಡುಗಿ ಬಂದಾಳ ಅದಕ ಕೊಡತೇನೆ ಅಂದಾಳ ಪ್ರೀತಿಯ ಪದಕ.
ಅಂದ್ರ ಸಿಕ್ಕಾಗಿ ಸಿಂಧಿ ಸರ ಕುಡಿದು ಮಜಾ ಬ್ಯಾಡ ಬಿಟ್ರ ನಿಮ್ಮ ಡ್ರೈವರ್ ನಾವು
ಅವ ಸ್ಟೈಲ್ ಬಿಡಿಲ್ಲ, ನೀ ಕಲೆಕ್ಷನ್ ಹೆಂಗ್ ಮಾಡಿದಿ?
ಮೋಟರ್ ಚಿತ್ರಕ್ಕೆ ಓಟ್ ಹಾಕಿ ಅಂತ ಹೇಳಿ ಪಾಪ ಸಂಧಿ ಸಂಧಿ ಮಣಿ ಮಣಿ ತಿರುಗಿ ಮಾಡಿದ್ರ ಹಂಗ ಮಾಡಿದ್ರ ನಿಮ್ಮ ಸಾಹೇಬನ.
ಬಿದ್ದ ಗಾಡಿ ಬಿದ್ದು ಹೋತ, ನಿನ್ನ ಕೊಳ್ಳಿ ಗುದ್ದಿ ಯಾವಾಗ್ಲೇ ರಾಣಿ.
ಹೌದು ರಂಗ, ಇದ್ರ ಸಲುವಾಗಿ ನನ್ನ ಬೆಳ್ತ ನಿದ್ದಿನ ಹತ್ತುವಲ್ದು.
ನಿನ್ನ ನಿದ್ದೆ ಹತ್ತುವಲ್ದಂತೇಳಿ ನನಗೆ ಸದ್ದಿಲ್ದ ಹೇಳಿದ್ನ, ಸದ್ದಿಲ್ಲ ಕತ್ತಲ್ಲ ಬಂದ್ ಕಡ್ದಿದ್ನಲ್ಲ ನಿನ್ ಒಳ್ಳೆ ಗುದ್ದಿನ.
ಒಂದ್ ಸಲ ನೀ ನನ್ನ ಕೊಳ್ಳಿ ನೆರಳಿಲ್ಲ ಅಂದ್ರ, ತಾಳಿ ತಕರಾರಿ ಇಲ್ಲ ಅಂದ್ರ ಹತ್ತೋಳಿ ಮುತ್ತಿನ ಸರ ಹತ್ಯಾ ಕಟ್ಬಿಡ್ತೀನಿ ನೋಡ್ಲಿ ನಿನಗ.
ಏ ತಡ್ಕೊರ್, ನಾ ತಾಳಿ ಕಟ್ತೀನಿ ನೀ ತಾಳಿ ಕಟ್ತೀನಿ ಅಂದ್ರೆ ಯಾರಿಗೆ ಹೆಂಡತಿ ಆಗಿಲ್ಲ ನಾನು. ನಂದೊಂದು ಪ್ರಶ್ನೆ ಐತಿ, ಯಾವ ತಟ್ಟ ತುತ್ತ ಹೇಳ್ತಲ್ಲ ಈ ಫಿಗರ್ ಅವಂಗ.
ಒಂದ್ ಯಾಕ 10 ಕೇಳ ಹೇಳಕ್ ರೆಡಿ ನಾವ.
ಅದಕ್ಕೆ ಹೆದರು ಪೈಕಿ ನಾವಲ್ ನೋಡ.
ಹಾಗಾದ್ರೆ ಕೇಳ, ಹಾಗಾದ್ರೆ ಕೇಳೋ ನನ್ನ ರಾಜ, ಸೂರ್ಯನ ಹಗಲು ಬೇಳ ನನಗುಂಟು, ಆದ್ರೆ ಅದ್ರ ಇದ್ರ ಗಂಟು ನನಗಿಲ್ಲ. ಇದ್ರ ಉತ್ತರ ಏನು?
ಅದು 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 ಕಡ್ಡಿ.
ಕಡ್ಡಿ ಅಲ್ಲಿ ಮಗನ ಅದು ಬಣಿ ದಡ್ಡಿ.
ಅದು ಅಲ್ಲ. ಏ ಅದು ಅಲ್ಲ, ಸೋತ್ರೆ ಹೌದಿಲ್ಲ. ವಿದ್ಯುತ್ ವಿದ್ಯುತ್ ಅಂದ್ರು ಲೈಟ್ ಗೊತ್ತಿಲ್ಲ. ಹಾಗಾದ್ರೆ ಇನ್ನೊಂದು ಹೇಳ.
ಹೇಳ ಹೇಳ
ಅದರ ಆನ್ಸರ ಹೇಳಿಲ್ಲಲ್ಲ.
ಮತ್ತೆ ಇಟ್ಟತನ ಮುನ್ಕೊಂಡಿದ್ದೇನ?
ಮತ್ತೆ ಹೇಳ.
ವಿದ್ಯುತ್ ಅಂತ ಹೇಳಿನೋ, ಎಲ್ಲಿದ್ದೆ?
ಗೊತ್ತಾಗ್ಲಿಲ್ಲ? ಮೊದಲ ಈಗ ಹೊಸ್ತಾಗಿಲ್ಲ ನೀನು, ಪಾಪ ಏನೂ ತಿಳಿಯಂಗಿಲ್ಲ ನಿನಗ. ಹಾಗಾದ್ರೆ ಇನ್ನೊಂದು ಹೇಳ.
ನಾ
ಹಾ ಹೇಳ.
ಕೆಂಪು ಆಕಾಶ ಉಂಟು, ಆದ್ರೆ ಕೊಡೆಗೆ ನನಗ್ ಗಂಟು, ಮಳೆಗೆ ಉಡಗ್ ನನಗಂಟು, ಇದೇನು?
ಅದು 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 ತಲಿ.
ತೇಲೆ ಅಲ್ಲಿ ಮಗನ, ನೀನು ಒಲಿ.
ಇದು ಅಲ್ಲ, ಸೋತ್ರ ಹೌದಿಲ್ಲ?
ಹಾ
ಆ ಛತ್ರಿ.
ರಾಣಿ ಹಿಡ್ಕೊಂಡ್ ಕೊಡಿ, ನಾನು ಹಿಡ್ಕೊಂಡ್ ಜಡಿ.
ಏ ಬೇಡ್ರಿ ನನಗೀಗ ದಾರಿ.
ನಡಿ ಹೊಡಿ ನಡಿ.
ಎಲ್ಲೋತ ಗಂಗಾ ನಾ ಕೊಟ್ಟ ರಿಂಗ ಮಾರಿ ಕೊಡಿಸಿದ್ನೆಲ್ಲ ಶೇಂಗ ಕೇಳ ಗಂಗಾ ಎಲ್ಲಿ ರಿಂಗ ನಾವು ಆಟ ಆಡ್ದು ಆತಿದ್ರ.
ಗೆದೆಯಬೇಕು ಮಗನ, ಗೆದೆಯಬೇಕು, ಗೆದೆಯ ಮನಸ್ಸು ಮಗಳ ಕದಿಯಬೇಕು, ಗೆದೆಯಬೇಕು ಮಗನ, ಗೆದೆಯಬೇಕು, ಗೆದೆಯ ಮನಸ್ಸು ಮಗಳ ಕದಿಯಬೇಕು.
ಏನು ವಾರಾಣಿ, ಏನು ವಾರಾಣಿವ ಸಾಯ್ತೀನಿ.
ಯಪ್ಪ
ನೀರು ನೀರು
ಯಪ್ಪ ಹೋಗ್ಲಿ ಬಿಡು. ಎಲ್ಲಿ ತರಿ ಬಂದಿನ ಕಾರು?
ಅಲ್ಲಿ ತರ್ಬೇಣಿಯವ್ವ. ಆಗೈತಿ ನನ್ನ ಬಾಳಿ ಕಾರ್ಬ್ಯಾಳಿ ಸಾರು, ಇನ್ನೊಂದು ತಟಕಾದ್ರೂ ಎಳ್ತಿತ್ತು ನಿಮ್ಮ ಅಪ್ಪನ ತೇರು.
ಯಾಕೆಪ್ಪ ಏನಾಯ್ತು?
ಏನಾಗುತ್ತೋ ನಮ್ಮವ್ವ ಸಿದ್ದರಾಮಂತ್ರಿ ಆಗ್ಯಾನಂತೇಳಿ ಅವನ ಪಾರ್ಟಿ ಜನ ಪಟಾಕಿ ಹಾರಿಸಿಕೊಂತ ಬಂದ್ರು.
ಆ ಆ
ನನ್ನ ನೋಡಿ ಅಯ್ಯಪ್ಪ ಗೌಡ್ರ ಕುಲಾಯಿ ಬಂತಂತೇಳಿ ಕಚ ಪಚ ಕಚ ಪಚ ಕಾಲಾಗ ಕೆಸಕ್ಕವರ ತುಳ್ದಾರ ನಮ್ಮವ್ವ.
ಆ
ಏನ್ ಮಾಡಿ ಆ ಸಂಕಟಕ್ಕ ನನ್ನ ಚಪ್ಪಲ ನನ್ನ ಸಿಗ್ಲಾರ್ದಕ್ಕ ಸಿಕ್ಕವರ ಚಪ್ಪಲ್ ಹಾಕೊಂಡು ಬಂದನಿ ನಮ್ಮವ್ವ.
ಅಯ್ಯೋ, ಹೆಂಗಸೂರ್ ಚಪ್ಪಲ್ ಹಾಕೊಂಬಂದಾರಿ ಹೆಂಗಸೂರ್.
ಅಯ್ಯೋ ಹೆಂಗ್ರ ಚಪ್ಪಲು ಯಪ್ಪ ಇವ.
ಹೌದಲ್ಲಿ ಮಕ್ಕಳ,
ಅಪ್ಪ ನನ್ನ ಗಂಡ ಬೇಕಂದ್ರ ಬೇಕು ಪಪ್ಪ.
ಹಾ ನಿನ್ನ ಗಂಡ ಬೇಕಾ? ಅವ ಯಾವ ನಿನ್ನ ಕೈ ಹಿಡಿಯೋ ಪುಂಡ?
ನಾನದನ್ರಿ ಬಹದ್ದೂರ್ ಬಂಡ.
ಹೌದಲ್ಲೇ ಮಗನ, ಒಂದ್ ಮುರಿತೈತಿ ಮಗನ ನಿನ್ನ ಸೊಂಟ, ಸರಳ ಸೌಂಡ್ ಕಮ್ಮಿ ಇಟ್ಕೋ ನಿನ್ನ ಕಂಠ. ನನ್ನ ಹಳೆ ಆಗಬೇಕು ರಂಗನೇ ಬೌದೋರ್ ಬಂಟ.
ಗೆದ್ನೆ ಬೋ ಗೆದ್ನೆ ಕೀ.
ಹಾ, ನೀ ಗೆದ್ದೆ, ಇನ್ ಮತ್ ನನ್ನ ಬಾಳೆ ಹೆಂಗ?
ಅಳಬೇಡಪ್ಪ ಅಳಬೇಡ, ನೀನೇ ಗೆದ್ದೆ, ನೀನೇ ಇವಳ ಗಂಡ. ಬರೀ ಇಲ್ಲಿವರೆಗೆ ಮಾಡಿದ್ದು ಬರೀ ನಾಟಕ. ನನ್ನ ಸಾಧನೆ ಕಾರ್ಯ ಮುಗೀತು, ನಾನಿನ್ನು ಬರ್ತೀನಿ.
ಅಲ್ಲ ಲಗ್ನಾರ ಮಾಡಿ ಹೋಗು ಕಡಿಕ.
ಬ್ಯಾಡ ಬ್ಯಾಡವಾ, ನೀನ ಕೂಡ ನಾ
ಅವ್ವ ಅಣೆಬೇಡ ಇಟ್ಟೋತನ ಎಲ್ಲ ಮಾಡಿ. ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ.
ಅಂದನಲ್ಲೋ ನನ್ನ ಕೊಂದ ಹೋಗದನಲ್ಲೋ.
ನಂಗ ಮೋಸ ಮಾಡ್ಯಾಳಲ್ಲೋ, ಈಕೆ ಕೂಸ ಹಡದಳಲ್ಲೋ, ನನಗ್ ಮೋಸ ಮಾಡ್ಯಾಳಲ್ಲೋ, ಒಂದು ಕೂಸು ಹಡದಳಲ್ಲೋ, ಮನಸ್ಸು ಮೈಯ ಕೊಟ್ಟು ನನಗ ಮೋಸ ಮಾಡ್ಯಾಳಲ್ಲೋ, ಮೋಸ ಮಾಡ್ಯಾಳಲ್ಲೋ, ಒಂದು ಕೂಸು ಹಡದಳಲ್ಲೋ.
ಅಲ್ಲ, ನೀ ಬಾಯ್ ಬಾಯ್, ನೀ ಯಾಕೆ ತ್ರಾಸ ಮಾಡ್ಕೋತಿ? ಅವಂಗ ತ್ರಾಸ ಆಗ್ಬೇಕದ, ನಿನಗೆ ಯಾಕೆ ತ್ರಾಸ ಆಗಾಕತ್ತೈತಿ?
ಏ ತ್ರಾಸ ಆಕೈತಿ.
ಅಂದ್ರೆ ಏನ್ ಅವನು
ಎಷ್ಟೋ ಆದ್ರೂ ನಮ್ಮ ಮಾವ ಹೆಣ್ ಕೊಡು ಮಾವ ಅದನವ, ನಾವು ಇಟ್ಕೊಂಡ್ಬೇಕ, ಬಿಡಬಾರ್ದವನ್ನ.
ಹಿಡ್ಕೊಂಡ್ ಜೊತೆ ಆವ ಯಾರು ಬೇಡ.
ಏನ ಯವ್ವ ಅದು ಏನದ?
ಕಾಲಪ್ಪ ಕಾಲ ಕಾಲ
ಮತ್ತ ಅದಕ್ಕ ಅಂದ್ಯವ ನಾನು ಅದಕ್ಕ ಅನ್ನಿ.
ಎಲ್ಲಿ ಹೋದ? ಏ ಮದಿ ಮಾಡಿ ಹೋಗತ್ತ ಬರ.
ಬಾಲೆ ಕಿಸಬಾಯಿ ಬಾಯಿಲಿ ನಿಂದ್ರ ಬಾಯಿಲಿ ಮದುವೆ ಮಾಡಕ್ ಬಾಯಿ ಬಂದಿದ್ದೆ.
ಏನು ಮರ ಇಷ್ಟೆಲ್ಲ ಉಪಕಾರ ಮಾಡಿ ಇದನ್ನ ಮಾಡಿ ಒಂದ್ ಮದುವೆ ಮಾಡಿ ಹೋಗೋ ಮರ, ಪುಣ್ಯ ಬರ್ತೈತೆ. ಏ ಕೊಡುವ ಮರ ಮಾಲೆ ತಾರೆ.
ಈ ಮಗನ ದಾರಿ ಕಾದ್ ಸಾಕಾಗಿ ಹೋತ್ ನೋಡ್ರಿ ನಮ್ಗೂರ್ರಿ. ಅಲ್ರಿ ದಿನ ಒಂದ್ಕು ಏಟ್ ಕಾಯ್ದ್ರಿ ಈ ಮಗನ. ಈ ಮಗನ ಬಿಟ್ಟು ಅಂದ್ರೆ ತೊಟ್ಲಾನ ತುಗ್ಸಾಕ ಹಸ್ತಾನ್ರಿ. ಮಗನ ಮದ್ವಿನ ಮಾಡ್ಕೊಂಡ್ ಹೋಕಣ್ರಿ ನಾನ.
ಅಪ್ಪ ಹಾಕ್ಲಿ ಯಪ್ಪ, ಹಾಕಿಸ್ಕೊಳ್ಳಿ.
ಹಾಕ್ಯವ ಮತ್ತ ಹಾಕ್ಯವ ಹಾಕ್ಯವ ಹಾಕಸ್ಗೋ ಬ್ಯಾಡ ಯವ್ವ.
ಅಲ್ಲ ಹೂವಿನ ಮಾಲೆ, ನಿನ್ನ ಅವನು ಹೂವಿನ ಮಾಲೆಯೋ.
ಮಾಲೆ ಹಾಕ ಮಾಲೆ ಅವ ಮಾಲೆ ಹಾಕ.
ಹೌದ್ ಹೌದಾ.
ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂತು ದೈವಬಲಂತು ದೇವ ಶ್ರೀ ಸಾವಧಾನ.
ಹೌದಾ, ನಡೀರಿ ಹೋಗೋಣ.
ಎಲ್ಲಾರು ಊಟಕ್ಕೆ ಮುಂಜಾನೆ ಅವ್ರ ಸಂಗಪ್ಪರ ಮನೆಗೆ ಹೋಗ್ಬೇಡ್ರಿ ಮತ್ತೆ.
ಓಕೆ, ಏನ್ ಬಾಯ್ ಬಾಯ್
ಏ ಆಶೀರ್ವಾದ ಮಾಡು ಛತ್ರಿ ಸಾಬ.
ಬಾಯ್ ಬಾಯ್ ಕೈ ಕೈ
ಏ ಮಾಡೇ ನಾವೆಲ್ಲ ಮಾಡೇವ್ರಿ ಮಾಡೇವ್ರಿ.
ಬಾರಕೋ ಮುಂದ. ಅಲ್ಲ
ಅಲ್ಲ ಹಿಂಗ ನಿಂತ್ರಿ ಹಂಗ ನೀವೇನ? ನಡ್ರಿ ನಡ್ರಿ ಮನೆ ನಡ್ರಿ.
ನಡಿಯಪ್ಪ, ಯಾಕ ಅರಸಿನ ಮೈಯಾಗ ನಾವು ಭಾಳ ತನ ತಿರ್ಗ್ಯಾಡಂಗಿಲ್ಲ.
ಹೌದವ್ ಅದಕ್ಕೆ ಹೇಳತ್ತ ನಡ್ರಿ, ಅದಕ್ಕೆ ಹೇಳತ್ತ ನಡ್ರಿ ನಡ್ರಿ ಅವ್ ನಡಿ ಬರ್ರಿ ಹೋಗು ಬರ್ರಿ ಹೋಗು ಬರ್ರಿ.
ನೀ ಕಾಟಾಗದಿ ರೆಡಿ ಮಾಡಿ ನಡಿನ, ಪಟ್ನ ಓಡಿ ಬರ್ತೀವಿ.
ಇದ ಲಗ್ನ ಅದ್ ಖುಷಿಯಾಗಿ ಏನಾರಟ.
ಒಗಿ ಹಂಗಾರ ಇನ್ನೊಂದೆರಡು ಒಗಿ.
ಹೌದು ನೋಡಿ, ಮಾ ಪರ್ಮಿಷನ್ ಕೊಟ್ಟ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ನಮ್ಮ ಮನಿ ಮುಂದ ಹಾದರ ದನಿ ಮೇಲ ಕೋನ ಹಿಡಿಯಾಕಿ. 1 2 3 ಸ್ಟಾರ್ಟ್. ನನ್ನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ನಮ್ಮ ಮನೆ ಮುಂದ ಹಾದರ ಧ್ವನಿ ಮೇಲ ಕೂನ ಹಿಡಿಯಾಕೆ, ನೂರಗ ಇರಲೇಕ ಹುಡುಕ್ಯಾಡಿ ಸಾಯಾಕೆ, ನಾ ಊರಗ ಇರಲೇಕ ಹುಡುಕ್ಯಾಡಿ ಸಾಯಾಕೆ, ಚಕ್ಕರ ಬಡಿ ತೀಳೋತಕ್ಕೆ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ನಿಮ್ಮ ಮನೆ ಮುಂದ ಹಾದರ ಧ್ವನಿ ಮೇಲ ಕೂನ ಹಿಡಿಯಾಕೆ.
ಅಲ್ಲ ಅಲ್ಲ ಅಯ್ಯ ಅಲ್ಲ ಅವು ನಾವಲ್ಲ.
ಯಾವ ಮಗಳ ನನ್ನ ಮಗಳ ನಡಿ.
ಆ ಸಿದ್ದರಾಮೇಶ್ವರ ನಮ್ಮ ಮೇಲೆ ತೋರಲಿಲ್ಲ ಕನಿಕರ. ನಾ ಪ್ರೀತಿ ಮಾಡಿದುಡುಗಿ ನನ್ನ ಬಿಟ್ಟು ಹೋಗ್ಯಾಳೋ ದೂರ. ಬರ ನೆನಪಿಗೆ ಬರುತ್ತೀಯ ಅಂಗಳಾಗ ಮಲಗಿದರ, ನಿನ್ನ ನೀಡುತ್ತಿದ್ದಿ ಮುಗಲನ ಚುಕ್ಕಿ ನೋಡಿದರ. ಬರೀ ನೆನಪಿಗೆ ಬರತೀಯ ಅಂಗಳಾಗ ಮಲಗಿದರ, ಬರೀ ನೆನಪಿಗೆ ಬರ್ತೀಯ ಅಂಗಳಾಗ ಮಲಗಿದರ, ಮುಗಿಲನ ಚೊಕ್ಕಿ ನೋಡಿದರ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ನಿಮ್ಮ ಮನೆ ಮುಂದ ಹಾದರ ದನಿ ಮೇಲ ಕೂನ ಹಿಡಿಯಾಕಿ.
ಹೌದು. ಒಲೆ ಒಲೆ ಕೊನೆ ಕೊನೆ ಒಲೆ.
ಜರ್ಸು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ನನ್ನ ನೋಡಿ ನೀನಗತಿ ಓಣಿಡನೆ ಬರುವಾಗ ಹಳ್ಳ ಹೋಗುತ್ತಿದ್ದೆ ನಿಂತ ಕಿಟಕ್ಯಾಗ.
ಓಣಿ ಹಿಡದನ ಬರುವಾಗ ಹಳ್ಳ ಹೊಡಿತಿದ್ದೀನಿ ಅಂತ ಕಿಟಕ್ಯಾಗ, ಓಣಿ ಹಿಡದನ ಬರುವಾಗ ಹಳ್ಳ ಹೊಡಿತಿದ್ದೀನಿ ಅಂತ ಕಿಟಕ್ಯಾಗ.
ಓಣಿಡದನ ಬರುವಾಗ ಹಳ್ಳ ಹೋಗುತ್ತಿದ್ದೆ ನಿಂತ
ಮನಸಾತ ನಿನ್ನ ಮ್ಯಾಗ ಮಾಡಿದಿ ಮನದಾಗ.
ಮನಸಾತು ನಿನ್ನ ಮ್ಯಾಗ, ಮನಸ
ನನ್ನ ಗೆಳತಿ
ನನ್ನ ಗೆಳತಿ ನನ್ನ ನೋಡಿ ನೀನಗತಿ,
ನನ್ನ ನೋಡಿ ನೀ ನಗತಿ.
ಹೌದು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಓ ನೀಡದನ ಬರುವಾಗ ಹಳ್ಳ ಹೋಗುತ್ತಿದ್ದೆ ನಿಂತ ಕಿಟಕ್ಯಾಗ, ಮನಸಾತು ನಿನ್ನ ಮ್ಯಾಗ.
ಏ ಯಪ್ಪ ಯಪ್ಪ, ಎಲ್ಲಿದಾಳಕ್ಕಿ?
ಅಲ್ಲಿದಾರ ಅಲ್ಲಿದಾಳ ಅಲ್ಲಿದಾರ ಈಗ ಅಲ್ಲಿದಾಳ.
ಎಲ್ಲಿದಾಳಕ್ಕಿ?
ಅವ್ರ ಹುಡುಗಿಗೆ ಹೇಳಕತ್ತಾನ, ಅವ್ರ ಹುಡುಗಿಗೆ.
ನಿನ್ನವನ ಮಗಳರ ಈಗ ಮದುವೆ ಆಗ್ಯಾಳು, ಸಂಧ್ಯಾಗ ಗೊಂದ್ಯಾಗ ಕಣ್ಣು ಹಾಕಕತ್ತಿ.
ಯಾವ ನೀ ನನ್ನ ಮಗಳ ಅನ್ನೋದು ಗೊತ್ತೈತೆ, ಅದ್ರ ಮುಡಿಗಿದಾಳ. ಓಕೆ ಅತ್ತೆ ಬರಬ್ರಿ.
ಓಹೋ,
ನೀನು ಹಸಿರಿಗೆ ಹೆತ್ತೀಯಾ?
ಹಸಿರಿಗೆ ಎತ್ತಿಲ್ಲವ ಇನ್ನ.
ಹಸ್ರಿಗೆ ಹತ್ತಿ ಹೊಳ್ಳಿ ಇದಾಗ್ಯಾನ.
ನಡಿಯವ ಹೋಗು ನಡಿಯವ.
ನಡಿಯಪ್ಪ.
ಹೋಗೈತವ ಇನ್ನೊಂದಾಡ.
ಯಾವಾಗ?
ಹೊಗೆ ಹೊಗೆ ಇನ್ನೊಂದಳ ಏನಾಗೈತೆ ಆಗವಲ್ತಕ್ಕ.
ನಿನ್ನಂತ ತಂದೆಗಳಿದ್ರ ಲವರ್ಸ್ಗಳಿಗೆ ಯಾವ್ದು ಕೆಲ್ಸಗಳಂಗಿಲ್ಲ ನೋಡು.
ಬಾರೋ ಹುಲಿ, ಇನ್ನೊಂದು ಒಗದ ಬಿಡು. ನಡಿ ನಡಿ, ಸಾಕು ನಡಿ, ಬೈಯಾಕತ್ತಾರ ಹಿರಿಯಾರ ನಡಿ.
ಹತ್ತು ಬಾರ.
ಏ.